ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಸುಮಿತ್ರರವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು 27 ವರ್ಷ. ಇವರ ಮೂಲ ಸ್ಥಳ ಮೈಸೂರು. ಹಾಗೆ ಇವರು ಹೇಳ್ತಾರೆ, ನಾನು B.Ed ಅನ್ನು ಓದಿದ್ದು, ಈಗ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಿದ್ದೇನೆ. ನನ್ನ ಜೀವನ ತುಂಬ ಸರಳ. ಬೆಳಗ್ಗೆ ಶಾಲೆ, ಮಕ್ಕಳ ನಗು, ಸಂಜೆ ಮನೆಗೆ ಬಂದು ಅಮ್ಮನ ಜೊತೆಗೆ ಮಾತನಾಡುವ ಕ್ಷಣಗಳು ನನ್ನ ಒಂದು ಭಾಗವಾಗಿದೆ ಎಂದು ಕೂಡ ತಿಳಿಸಿದ್ದಾರೆ. ನಾನು ಕೃತಜ್ಞತೆಯ ಜೀವನವನ್ನು ನಂಬುತ್ತೇನೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ನನ್ನ ಮನಸ್ಸಿಗೆ ಶಾಂತಿ ಬೇಕು, ಆ ಶಾಂತಿಯೊಳಗೆ ನನ್ನ ಸಂಗಾತಿಯ ನಗು ಇರಲಿ ಅನ್ನುವ ನನ್ನ ಆಸೆ ಎಂದು ಕೂಡ ಹೇಳಿದ್ದಾರೆ. ಸ್ನೇಹಿತರೆ, ಇಂತಹ ಸುಮಿತ್ರಾ ಅವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ನನಗೆ ಬೇಕಾದವರು ಅಂದರೆ ಓದಿರುವವರು, ಅರ್ಥ ಮಾಡಿಕೊಳ್ಳುವವರು ಮತ್ತು ಗೌರವವನ್ನು ಕೊಡುವವರು ಆಗಿರಬೇಕು. ದುಡ್ಡಿಗಿಂತ ಪ್ರೀತಿ ಮುಖ್ಯ ಅನ್ನುವರು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಮಾತು ಕಡಿಮೆ, ಆದರೆ ಮನದಾಳದ ಕಾಳಜಿಯುಳ್ಳವರು, ಮನೆ ಮಾತು, ನಗು, ಸ್ನೇಹ ಇವುಗಳಲ್ಲಿ ಬದುಕನ್ನು ಹುಡುಕುತ್ತಿರುವವರು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ. ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಸುಮಿತ್ರರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸುಮಿತ್ರರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸುಮಿತ್ರರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ನಮ್ಮ ಮನೆ ನಾಲ್ವರಿಗೆ ಇದೆ. ಅಪ್ಪ ಸರ್ಕಾರದ ನೌಕರರಾಗಿದ್ದರು, ಈಗ ನಿವೃತ್ತರು. ಅಮ್ಮ ಮನೆ ಮಾತು, ತಮ್ಮ MSc ಓದುತ್ತಿದ್ದಾನೆ. ನಮ್ಮ ಕುಟುಂಬ ಒಟ್ಟಾಗಿ ಬಾಳುವ ಪ್ರೀತಿ ತುಂಬಿದ ಮನೆ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಅಮ್ಮರವರು ಹೇಳ್ತಾರೆ, ಮಗಳು ನಿನ್ನ ಮದುವೆ ಸತ್ಯವಾದ ಹೃದಯಕ್ಕೆ ಆಗಲಿ, ಅದೇ ನನ್ನ ಕನಸು ಕೂಡ ಎಂದು ಕೂಡ ಅಮ್ಮರವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡಿದ್ರೆ, ನಾನು ಸ್ವಲ್ಪ ಸೌಮ್ಯ ಸ್ವಭಾವದವಳು, ಯಾರಿಗೂ ನೋವನ್ನು ಕೊಡುವುದಿಲ್ಲ, ಕೆಲಸಕ್ಕೆ ನಿಷ್ಠೆ, ಮನಸ್ಸಿಗೆ ಶಾಂತಿ ನನ್ನ ತತ್ವವಾಗಿದೆ. ನನ್ನ ಹವ್ಯಾಸಗಳು ಹಾಡುವುದು, ಕವಿತೆಯನ್ನು ಓದುವುದು, ಸಂಜೆ ಮಳೆಯನ್ನು ನೋಡುತ್ತಾ ಚಹಾವನ್ನು ಕುಡಿಯೋದು ಕೂಡ ಆಗಿದೆ. ನಾನು ನಗೋದನ್ನು ತುಂಬ ಇಷ್ಟಪಡ್ತೀನಿ, ಆದರೆ ಆ ನಗುವಿನ ಹಿಂದೆ ಅನೇಕ ಭಾವನೆಗಳಿವೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ನನಗೆ ಮದುವೆ ಎಂದರೆ ಜೀವನದ ಹೊಸ ಪ್ರಾರಂಭ ಎಂದು ನಂಬುತ್ತೇನೆ. ಅಲ್ಲಿ ಇಬ್ಬರು ಪರಸ್ಪರ ಗೌರವದಿಂದ, ನಂಬಿಕೆಯಿಂದ, ಪ್ರೀತಿಯಿಂದ ನಡೆದುಕೊಳ್ಳಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಪತಿಯಾಗೋ ವ್ಯಕ್ತಿ ನನ್ನ ಗೆಳೆಯನಾಗಬೇಕು, ನನ್ನ ಬೆಂಬಲವಾಗಬೇಕು. ನಾನು ಆತನಿಗೆ ಕೇವಲ ಹೆಂಡತಿಯಲ್ಲ, ಬದುಕಿನ ಪಾಲುದಾರಳಾಗಿರಬೇಕು ಎಂದು ಕೂಡ ನಂಬುತ್ತಾರೆ. ಅಂತಿಮ ಆಹ್ವಾನ. ಸ್ನೇಹಿತರೆ, ನಿಜವಾದ ಪ್ರೀತಿ ನಂಬುವವರು, ಮನದಾಳದ ಬಾಂಧವ್ಯವನ್ನು ಬಯಸುವವರು ಇದ್ದರೆ ನನ್ನ ಕತೆ ಕೇಳಿ ಬನ್ನಿ. ನಾನು ಹುಡುಕೋದು ಸುಳ್ಳು ಪ್ರೀತಿಯಲ್ಲ, ನಿಜವಾದ ಬದುಕಿನ ಸಂಗಾತಿಯನ್ನು ಹುಡುಕುತ್ತಿದ್ದೇನೆ. ಅದಕ್ಕಾಗಿ ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ನನ್ನ ಬದುಕಿನ ಹೊಸ ಅಧ್ಯಾಯವನ್ನು ಒಟ್ಟಿಗೆ ಬರೆಯೋಣ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.